ಅಂದೀವಲ್ಲ, ಎಲ್ಲಾರು ಅವ್ರು ಅಂದಂಗ್ರಿ ಅವ್ರು ಅಂದಂಗ್ರಿ ಅಂತೇಳಿ. ಹಿಂಗ ನಾವು ಎರಡು ಮೂರು ಜಿಲ್ಲೆ ಅವ್ರ ಮುಧೋಳ ಏನಾಕೈತಿ ಅದನ್ನ ನೋಡ್ಕೊತ ಕೂತೀವಿ ಇಲ್ಲಿ. ಅದರ ಸಲುವಾಗಿ ನಮ್ಮ ಇವ್ರು ಏನದಾರಲ್ಲ, ನಾವು ಯಾರನ್ನ ಈ ಮುಧೋಳದವ್ರು ಯಾರನ್ನ ನೋಡಾಕತ್ತೀವಿ? DC ಅವ್ರು ಏನ್ ಮಾಡ್ತಾರೋ, ಶಿವಾನಂದ ಪಾಟೀಲ್ ಏನ್ ಮಾಡ್ತಾನೋ, ಇಲ್ಲಿ ತಿಮ್ಮಾಪುರ್ ಏನ್ ಮಾಡ್ತಾನೋ, ಅಲ್ಲಿ ಜಾರಕಿಹೊಳಿ ಅವ್ರು ಏನ್ ಮಾಡ್ತಾರೋ ಅನ್ನುವಂತ ಪರಿಕಲ್ಪನೆ ಒಳಗೆ ನಾವು ಇದ್ರ ಇವೇನು ಕೆಲಸ ಕೊಡಂಗ್ ಕಾಣಂಗಿಲ್ರಿ. ಸತ್ ಗಿರೇಕಿದಾವು ಇವತ್ರನ್ನ ನಾವು ರಿಪೇರಿ ಮಾಡ್ಬೇಕು. ರಿಪೇರಿ ಮಾಡ್ಬೇಕಂತಂದೇವಂದ್ರ ನಾವು ಒಟ್ರು ಈಗೇನ್ ನಿರ್ಧಾರವನ್ನು ತಗೊಂಡಿಲ್ಲ. ಎಲ್ಲಾರು ಅಲ್ಲಿ ಗುರ್ಲಾಪುರದವರು ಮಾತಾಡ್ಬೇಕು, ಮುಧೋಳದವರು ಮಾತಾಡ್ಬೇಕು. ಗುರ್ಲಾಪುರದ ಫ್ಯಾಕ್ಟ್ರಿ ಬಂದ್ ಆಗ್ಯಾವು, ಜಮಖಂಡ್ಯಾನು ಬಂದ್ ಆಗ್ಯಾವು, ಇಲ್ಲಿ ಬಿಜಾಪುರದಾನು ಚಾಲು ಅದಾವ. ಹಿಂಗ ಆತಂದ್ರ ಇವ್ರು ಯಾರು? ಅದೇನ್ ಬಿಜಾಪುರ ಏನ್ ದೊಡ್ಡ ಇದು ಅಲ್ಲ, ಗುರ್ಲಾಪುರ ಏನ್ ಸಣ್ಣ ಅಲ್ಲ ಅದು. ಎಲ್ಲಾರು ಒಂದ ತರ ರೈತರದೀವಿ. ಅದರ ಸಲುವಾಗಿ ನಾವು ಇಲ್ಲಿಲ್ಲೇ ಎಲ್ಲ ಕೇಳಾಕತ್ತೀವ್ರಿ. ಮಂದಿ ಎಲ್ಲಾರು ಏನಂತಾರ, ಕೆಲವೊಂದು ಮಂದಿ ನನಗೆ 100ಕ್ಕ ನನಗೊಂದು 10% ಮಂದಿ ಎಲ್ಲಾರು ಗಾಡಿ ಇದ್ದವ್ರು ಹೆಚ್ಚದಿರಿ. ಇದ್ರಾಗ ಹೆಸರು ಹೇಳಿದ್ರ ಉಂಟು ನಿಮಗೆ ಇದು ಆಕತಿ. ನೀವು ಅಲ್ಲಿ ಗಾಡಿ ಚಾಲು ಇಟ್ಟ ಇಲ್ಲಿ ಬಂದು ಹೋರಾಟಕ್ಕೆ ಬರ್ತೀರಿ, ಏ ಅದನ್ನು ಮಾಡ್ನು ಹಂಗೂ ಸೈರಿ ಅತ್ತೆ ಕೈ ಎತ್ತೀರಿ. ಹಂಗಾಗಬಾರ್ದು. ದಿಟ್ಟ ನಿರ್ಧಾರದಿಂದ ಇಲ್ಲಿ ಯಾರ್ಯಾರೇ ಬಂದಿರಿ ನೋಡ, ನಿಮ್ಮ ನಿಮ್ಮ ಗಾಡಿಗಳು ಅಲ್ಲಿ ಬಂದ್ ಮಾಡಿ ಇಲ್ಲಿ ಬಂದ್ರಿ ಅಂದ್ರ ಇಲ್ಲಿ ಮಾತಾಡೋರ್ಗೆ ಅನುಕೂಲ ಆಕತಿ. ನೀವು ಕೆಲವೊಂದು ಮುಗ್ಧ ರೈತರು ಮಾರಾಯ ರೈತ ಸಂಘದವ್ರ ಅಂದ್ರೆ ಸಣ್ಣ ಮಂದಿ ಅಲ್ಲ, ನಾವ ಇದ ಸಲ ಟ್ರ್ಯಾಕ್ಟರ್ ತಗೊಂಡಿವ, ಒಟ್ಟ ಇದು ಇನ್ನ ನುಕ್ಸಾನ್ ಆಗಲಿ, ಆದ್ರೆ ಇವತ್ತು ಬಂದ್ ಇಲ್ಲದ್ ಕೂತಾವ್ರು ಅಲ್ಲೇ ಕೂತಾರು, ಆದ್ರ ಸರಳ ಇಲ್ಲ, ಅವ್ರು ಬೇಯಾಕತ್ತಾರ ನಿಮಗ್. ಇಲ್ಲೇನಾದ್ರು ಚಾಲು ಇಟ್ಟು ಇಲ್ಲಿ ಬರ್ತಿರ್ಲ ನೀವು ಹಸನ ಮಕ್ಕದವ್ರು. ಈಗ ನಿಮಗ ಅಂದ್ರ ನೋ ಹಾಕಿರ್ಬೇಕು, ನಮಗೂ ಮಾರಿ ನಿಮಗ ನಮಗ ಪರಿಚಯ ಇದ್ದವ್ರು ನೀವು ನಮಗ ಅಂದ್ರ ನಾವೇನ್ ನಿಮ್ ಮ್ಯಾಲ ವೈರಿ ಅಲ್ಲ, ಒಂದ ತರ ಮಾಡೋಣ ಅಂತೇಳಿ ನನ್ನ ಅನಿಸಿಕೆ ಐತಿ. ಅದರ ಸಲುವಾಗಿ ನೋಡಿ ಕೆಲವೊಂದು ಮಂದಿ ಹೆಂಗ್ ಮಾಡ್ಲಾಕ್ತಾರ. ಶಿವಾನಂದ್ ಪಾಟೀಲ್ ಅವರು ನೋಡ್ರಿ, ನಾವು 700 ರೂಪಾಯಿ ಸಕ್ರಿ ಇದ್ದಾಗ ಫ್ಯಾಕ್ಟ್ರಿಗಳು ನಾವು ಇದನ್ನ ಮಾಡೀವಿ. ಆಗ ರೈತರು ಆಗ ಆ ಫ್ಯಾಕ್ಟ್ರಿ ಅವರು 700 ರೂಪಾಯಿ ಕ್ವಿಂಟಲ್ ಸಕ್ಕರೆ ಇದ್ದಾಗ ಶಿವಾನಂದ ಪಾಟೀಲ್ ಅವ್ರೇ ನಿಮಗೆ ಅರಿವು ಇದ್ರೆ ಕೇಳಬೇಕು, ಆಗ 28,000 ರೂಪಾಯಿ ತೊಲಿ ಬಂಗಾರ ಇತ್ತು.
ಇನ್ನ ಒಳಗಿತ್ತಲ್ರಿ ಹಿರಿಯರ್, ಇನ್ನ ಒಳಗಿತ್ತ ಅಂತ ಹೇಳ್ತಾರ. ಅದು ನಿಮಗ ಅರಿವು ಇದ್ರ, ರೈತರ ಮ್ಯಾಗ ಕಾಳಜಿ ಇತ್ತಂದ್ರ, ಶಿವಾನಂದ ಪಾಟೀಲ್ ಅವರು ನೀನು ಮೀಡಿಯಾದಾಗ ಮಾತಾಡ್ಯಾರ ನೋಡ್ರಿ. ನೀವು ಬೇವುತ್ತಿದ್ರ ರೈತರು ಬೇರಿ, ಆ ಫ್ಯಾಕ್ಟ್ರಿ ಅವ್ರಿಗೆ ಬಹಳ ನುಕ್ಸಾನ್ ಐತಿ. ಅವ ಆ ಮೀಡಿಯಾದವ ಕೇಳ್ತಾನ, ಪುಣ್ಯಾತ್ಮ, ಏ ಮಾರಾಯ, ರೈತರ ಗೋಳ ಅನ್ನೋದಂತ ನಿನಗೊಂದ್ ಸ್ವಲ್ಪ ಏನೈತ್ರಿ ಅಂತ ಕೇಳಾಕ್ತಾರ್ರಿ ಅಂತ ಹೇಳಿದ್ರ, ಅವರು ಹಂಗ ಬೇವುತ್ತಿದ್ರ ಬೇಲ್ರಿ ನಮ್ಮನ. ಆದ್ರ ಅವ್ರಿಗೆ ಕರೆಂಟ್ ರೇಟ್ ಕಡಿಮೆ ಆಗೈತಿ. ಬರೀ ಅವ್ರದ ವಿಚಾರ ಹೇಳುವಾಗ ಆದ್ರ ನೀ ಯಾಕೆ ಮಂತ್ರಿ ನಮಗ್ ಬೇಕ ಮಂತ್ರಿ? ಇನ್ನೊಂದು ಮಾತು ವಿಚಾರ ಮಾಡಿದ್ರ, ನೀವು ಅಕಸ್ಮಾತ್ ಹಿಂಗ ನಿಮ್ಮ ಅಂತ್ಯಕ್ಕೆ ಈ ವರ್ತನೆ ಮುಂದೆ ಹೋತಂದ್ರ ಹಿಕ್ಕಟ್ ಇದನ್ನ ಹೋರಾಡ್ತು ಅಂದ್ರೆ ನಿನ್ನ ಮನಿ ಕಳ್ಸೋ ವ್ಯವಸ್ಥೆ ನಾವು ಮಾಡ್ಬೇಕಾಕೈತಿ. ನಾಳೆ ಇವು ಮಂತ್ರಿ ಬೇಡ ನಮಗೆ, ಇವ್ ಏನು ಜ್ಞಾನ ಇಲ್ಲ, ಇವು ದುಷ್ಟದನ ಅನ್ನುವಂಥದ್ದು ನಮಗೆಲ್ಲರಿಗೂ ಕಂಡು ಬರ್ಲಾಕತೈತಿ. ನೀ ಮಂತ್ರಿ ಸ್ಥಾನದಾಗ ಇರೋದು ಖಂಡಿತ ಚಲೋ ಅಲ್ಲ ಅಲ್ಲ. ನಿನ್ನ ಮಾನವೀಯತೆ ಐತಂದ್ರೆ ನೀನ ಬಿಟ್ಟು ಮನೆಗೆ ಹೋಗ್ಬೋದು. ನಿನ್ನಿಂದ ಏನ್ ನಮಗ ಆಗಾಕ ಏನ್ ಕಾರಣ ಇಲ್ಲ. ಅದನ್ನ ನಾವು ನೀ ಮನವರಿಕೆ ಮಾಡ್ಕೊಂಡ ನಿಮಗ್ ಯಾರು ನೀಗಂಗಿಲ್ಲ ನೋಡು, ನೀವು ನೀಗ್ಲಿಕ್ಕ ಉಸ್ತುವಾರಿನೂ ಬಿಡ್ರಿ. ಏನ್ ನಿಮ್ಮಿಂದ ಏನ್ ನಾವಿಲ್ಲ, ನಾವು ರೈತರು ಎಷ್ಟೋ ಸಲ ಇಂಥವೆಲ್ಲ ಮುಗಿದೋಗ್ಯಾವ, ನಮ್ಮ ಮಳಿ ಹೋಗಿ ಹಾಳಾಗಿವಿ, ಗಾಳಿ ಬಿಟ್ಟು ಹಾಳಾಗಿವಿ, ಬರಗಾಲ ಬಿದ್ದು ಹಾಳಾಗಿವಿ. ನೀವು ರೈತರು ಸಣ್ಣವ್ರ ತಿಳ್ಕೊಬ್ಯಾಡ್ರಿ. ನಿಮ್ಮಲ್ಲಿ ಮನುಷ್ಯತ್ವ ಇತ್ತಂದ್ರ, ನೀವು ಅನ್ನನ ಉಂತಿದ್ರಿ ಅಂದ್ರ ಯಾವ ರೈತರ ಬಗ್ಗೆ ಒಂದಿಟ್ಟು ನೀವು ಏನು ಮಾತಾಡಬಾರ್ದು. ನೀವು ವಿಚಾರನ ಸರ್, ನೀವು ವಿಚಾರ ಹೇಳಿರಿ, ನೀವು ತಿಳ್ಕೊರಿ. ನಿಮ್ಮಲ್ಲಿ ಸಕ್ರಿ ಲಾಭಿಗಾಗಿ ಮನದ ನೀವು ಸಚಿವರು ರೈತರ ಪರವಾಗಿ ಅಲ್ಲ, ಸಕ್ರಿ ನೀವು ಫ್ಯಾಕ್ಟ್ರಿ ಮಾಲಕರ ಅವರ ಆ ಲಾಭಿಗೆ ಮನದ ನೀವು ಈ ಮಾತು ಮಾತಾಡಕತ್ತೀರಿ. ಅದರ ಸಲುವಾಗಿ ದಯಮಾಡಿ ನಾವು ರೈತರು ಎಲ್ಲರೂ ಒಕ್ಕಟ್ಟಾಗಿ, ಮತ್ತ ಸುಮಾರು ನಾವು ಇಲ್ಲಿ ಇದ್ದೀರಿ ಯಾರಿಗೆ ಹೇಳಾಕತ್ತೀವಿ, ನಾವು ಬಿಡ್ಲಾರ್ದ ದಿವಸ ಬರ್ತೀವ್ರಿ. ಅಲ್ಲಿ ಹೋಗ್ಬೇಕಾರ 8, 9, 10 ಆಕೈತಿ. ದಯಮಾಡಿ ಒಂದ್ ದೌಡ್ ಕುಂತ ಈಗ ಮುಧೋಳ ಅಂದ್ರ ನೀವ ತಡ ಮಾಡಿದ ಸಂಬಂಧ ಇದು ವೇದಿಕೆಯನ್ನ ನೀವು ಇಟ್ಟೊತ್ತಿಗೆ ಕೂಡಾರ್ರಿ ಅಂದ್ರೆ ಇಟ್ಟೊತ್ತಿಗೆ ಹೆಂಗ್ ಕೂಡಾಕ್ ಬರ್ತಿದ್? ಅದಕ್ಕ ಬ್ಯಾರೆ ಬ್ಯಾರೆ ಕಡೆ ಇವ್ರು ಅಟೋತಿಗೆ ಕೂಡೋರಕ್ಕ ಅಂತೇಳಿ ಅವ್ರ ಸ್ವಂತ ತಯಾರಾಗ್ಯಾರ ಅವ್ರು. ಅದಾಗಲಾರ್ದ ಇಲ್ಲೇ ನನ್ನ ಅನಿಸಿಕೆ ವೇದಿಕೆ ಇಲ್ಲೇ ಮಾಡಿ ಪ್ರತಿ ವರ್ಷ ಹೆಂಗ ಒಂದ ನಮ್ಮ ದಿಟ್ಟತನದ ಧೈರ್ಯವನ್ನು ನಾವು ಸರ್ಕಾರಕ್ಕೆ ತೋರಿಸೀವಿ, ಇದನ್ನ ನಾವು ಮುರ್ಕೊಳ್ಳಾರ್ದ ನೀವು ವೇದಿಕೆನ ಮಾಡ್ಬೇಕಂತೇಳಿ ನಾನು ಎರಡು ಮಾತುಗಳು ಮಾತಾಡಿ ಮುಗಿಸ್ತೀನಿ.
ಲೈವ್ ಯಾರು ನೋಡಕತ್ತೀರಿ, ಸರಿಯಾಗಿ ಕಾಣ್ತಾ ಇದ್ರ ಮೆಸೇಜ್ ಹಾಕ್ರಿ.
ಎಲ್ಲ ಹೋರಿ. ಕಕ್ಕಾರ ಹಿಂದಿಗಡೆ ಹೇಳ್ರಿ, ಕಕ್ಕಾರ ಹಿಂದಿಗಡೆ, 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 ಕಕ್ಕಾರ ಹಿಂದಿಗಡೆ.
ಎಲ್ರಿಗೂ ರೈತರಿಗೆ ನಮಸ್ಕಾರಗಳು.
ಯೂಟ್ಯೂಬ್ ಮೆಸೇಜ್ ಬಂದೈತೆ ನೋಡಿ.
ಸರ್ಕಾರ ನಮಗ ನಮ್ಮ ಹೋರಾಟಗಾರರಿಗೆ ಪ್ರಶಸ್ತಿ ಕೊಟ್ಟೈತಿ ಅಂದ ಕೂಡಲೇ, ಅಲ್ಲ, ನಮ್ಮ ರಾಜ್ಯ ಸರ್ಕಾರ ನಮಗೆ ಪ್ರಶಸ್ತಿ ಕೊಟ್ಟೈತಿಪ್ಪ ಅಂತಂದ್ರೆ ನಮಗೊಂಥರ ಹೆಮ್ಮೆ ಆಗೈತಿ.
ಲೈವ್ ಮಾಡೋಣ ಭಾಳ.
ಅದಕ್ಕಾಗಿ ನಮ್ಮ ಧುರೀಣರಿಗೆ ನಾವು ಸತ್ಕಾರ ಮಾಡ್ಬೇಕಂತ ನಾವು ಇದನ್ನ ಮಾಡಕತ್ತೀವಿ.
ಮೊನ್ನೆ ನವೆಂಬರ್ 1ನೇ ತಾರೀಕು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನ ರೈತ ಹೋರಾಟದ ಪರವಾಗಿ ನಮ್ಮ ಬಸವಂತಣ್ಣವರಿಗೆ ಸರ್ಕಾರದ ಪರವಾಗಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡಿ ಸತ್ಕರಿಸಲಾಗಿದೆ. ಆ ಒಂದು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಲಿ, ಈ ಒಂದು ಸರ್ಕಾರ ಆಗಲಿ, ಮತ್ತ ಆ ಒಂದು ಸಂಬಂಧಪಟ್ಟಂತ ಇಲಾಖೆ ಆಗಲಿ, ಆ ಇಲಾಖೆಗೆ ಎಲ್ಲಾ ಸಮಸ್ತ ರೈತರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ ಇಚ್ಛೆ ಪಡ್ತಾ ಇದ್ದೇವೆ.
ಯೂಟ್ಯೂಬ್ ಒತ್ತದು
ಈಗ ಬಸವಂತನಾರ ನಿಮ್ಗೆ ಏನ್ ವಿಚಾರ ಹೇಳ್ಬೇಕಾಗೈತ್ಲಿ ಅದನ್ನ ಹೇಳ್ತಾರೋ.
ಕ್ಲಿಕ್ ಮಾಡಿ
ಯಾರ ಇದೀಗ ಬಿಸ್ನಾಥ್ ಮೇಸ್ತ್ರಿ ಅವರ ಒಂದ್ ಪ್ರಸ್ತಾವನೆ ಇಟ್ರಿ. ಈಗ ದಿವಸ ಇಲ್ಲೇ ನಾವೆಲ್ಲ ಕೂಡುದು, ಕೂಡಿ ಒಂದು ವಿಚಾರವನ್ನ ಮನ್ನಣೆ ಮಾಡೋದು, ಮಾತಾಡೋದು, ಹಂಗ ಹೋಗೋದು ಆಗೈತಿ.
ನೋಡಿ.
ಅದಕ್ಕ ವೇದಿಕೆ ಹಾಕ್ರಿ, ವೇದಿಕೆ ಮುಖಾಂತರ ನಾವ್ ಸ್ವಲ್ಪ ಅಂತಂದ್ರ ಮತ್ತಷ್ಟು ರಿಕ್ ಆಕತಿ ಅಂತಕ್ಕಂತ ಇಲ್ಲಿ ಕೂಡಿರ್ತಕ್ಕಂತ 70-80% ರೈತರ ನನ್ನ ಜೊತೆಗೆ ಮಾತಾಡ್ಯಾರೋ. ಅದಕ್ಕ ಯಾರು ಕೂಗ ಹೊಡಿಬೇಡ್ರಿ. ಇದು ಅನಿಸಿಕೆ ಇದೆ, ವೈಯಕ್ತಿಕ ಅಭಿಪ್ರಾಯ. ನಮ್ಮ ಏನೊಂದ ಟೀಮ್ ಐತಿ, ಹಿರಿಯರ ಟೀಮ್ ಐತಿ, ಅದನ್ನೆಲ್ಲ ಸೂಕ್ತವಾಗಿ ಅದನ್ನ ಸ್ಟೇಜ್ ಹಾಕಿದ್ರೆ ಏನ್ ಮಾಡ ಆಕತಿ, ಬಿಟ್ರೆ ಏನ್ ಆಕತಿ ಅಂತ ಕುಲಂಕುಷವಾಗಿ ಅದನ್ನ ಹಿರಿಯರೆಲ್ಲ ಚರ್ಚೆ ಮಾಡ್ತಾರ. ಆ ನಂತರ ಏನೈತ್ಲೆ ಒಂದ್ ಅಭಿಪ್ರಾಯಕ್ಕೆ ಬರೋಣ. ಅಲ್ಲಿವರೆಗೆ ಯಾರು ಸ್ವಲ್ಪ ಇದನ್ನ ಮಾಡಕ್ ಹೋಗ್ಬೇಡ್ರಿ. ಅದಕ್ಕ ತಮ್ಮ ತಮ್ಮ ಅಭಿಪ್ರಾಯ ಎಲ್ಲಾರು ಹೇಳ್ಯಾರ. ಒಟ್ಟ ಕಬ್ಬಿನ ಬಾಕಿ ಹಣ ಬರ್ಬೇಕು, ರೇಟ್ ಇದಾಗಬೇಕು, ಮುಂದ್ ಮುಂದೆ ಯಾವ್ದನ್ನ ಬಿಸಿಲು ಜಾಸ್ತಿ ಹಾಕತೈತಿ ಅಂತೇಳಿ ಒತ್ತಗಟ್ಟಿಗೆ ಐತಿ. ಸರ್ಕಾರ ಮೇಲೆ ಇನ್ನಷ್ಟು ಜಾಸ್ತಿ ಒತ್ತಗಟ್ಟಿಗೆ ತರ್ಬೇಕಾಗೈತಿ. ಅದಕ್ಕೆ ಯಾವ ರೀತಿ ನಾವು ಚಳವಳಿ ಹಮ್ಕೋನು ಅಂತಕ್ಕಂಥದನ್ನ ಬಹಳ ಕುಲಂಕುಷವಾಗಿ ಚರ್ಚೆ ಮಾಡ್ತಾರ. ಅದಕ್ಕೆ ಬಸವಂತನವ್ರು ಹೇಳ್ತಾರ, ಅದನ್ನ ಎಲ್ಲಾರು ಕೇಳೋಣ.
ಎಲ್ಲ ರೈತ ಬಂಧುಗಳಿಗೆ ನಮಸ್ಕಾರ ಹೇಳ್ತಾ, ಈಗ ಇಲ್ಲೇ ಮಧ್ಯದೊಳಗನೆ ರಾಜ್ಯೋತ್ಸವ ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನ ರೈತ ಮುಖಂಡ ಅಂತೇಳಿ ಒಂದು ಕಾರ್ಯಕ್ರಮ ಏನೋ ಮೊನ್ನೆ ಎಲ್ಲ ಮುಖಂಡರು ಕೂಡಿ ಒಂದು ಕಡೆ ಎಲ್ಲಿ ಹೊಂಟಿದ್ವಿ.
ಲೈವ್ ತೊಗೊಂಡು ಬಂದು ಅದನ್ನ ವಿಡಿಯೋ ತಗೊಂಡು ಮಾತಾಡೋದು. ನಾ ಲೈವ್ ಇಟ್ಕೊಂಡು ತಗೊಳ್ಳೋ.
ಆಗ DC ಅವ್ರು ಫೋನ್ ಮಾಡಿ ಹಚ್ಚಿ ಹಿಂಗೆ ರಾಜ್ಯೋತ್ಸವ ಪ್ರಶಸ್ತಿ ಅಂತ ನಮ್ಗೆ ಹೇಳಿದರು.
ಕ್ಯಾಮ್ರಾದವ ವಿಡಿಯೋ ರೆಕಾರ್ಡ್
ಇದು ನಾವು ಒಂದು ಕೇಳಿಸ್ಕೊರಿ ಎಲ್ಲ ರೈತರು, ನಾವು ಒನ್ಲಿ ಹೋರಾಟಗಾರ, ನಾವು ಪ್ರಶಸ್ತಿ ಪುರಸ್ಕಾರ ಮಾಲಿ ಹಾಕೊಳ್ಳೋದು ಶಾಲ ಹಾಕೊಳ್ಳೋದು ಇಲ್ಲ. ಆ ಕಾರ್ಯಕ್ರಮ ನಮ್ಮ ರೈತ ಸಂಘದಾಗ ಇಲ್ಲ. ಆ ಕಾರ್ಯಕ್ರಮ ಹಿಂಗೆಲ್ಲದ ಕಾರಣಕ್ಕೆ ನಾವೇನೋ ಮಾತಾಡಕತ್ತ ನಮ್ಮ ಮುಖಂಡರೆಲ್ಲ ಸರಿ ಇಲ್ಲ, ಅದೇನೋ ಗುರುತಿಸಿ ಅವ್ರೇನೋ ಮಾಡಾಕತ್ಯಾರ, ಹಂಗೆಲ್ಲ ಮಾಡಬಾರ್ದು ಅಂತೇಳಿ ಮುಖಂಡರೆಲ್ಲ ಚರ್ಚೆ ಮಾಡಿ ಆಯ್ತಂತೇಳಿ ಆ ಸನ್ಮಾನವನ್ನು ಮಾಡಿದ್ರು. ಆದರೆ ನನ್ನ ಅದಕ್ಕೆಲ್ಲ ಸರ್ಕಾರಗಳು ಮತ್ತು ಅಧಿಕಾರಿಗಳು ಗುರುತಿಸಿ ಏನೋ ಮಾಡಿರ್ಬೋದು.
ಇಲ್ಲಿ ಅದ್ರಲ್ಲ ಅವ್ರ ಕಾಂಬಳೆ ಅವ್ರು ನಿಂತಾರಲ್ಲ ಅಲ್ಲಿ.
ಅದೆಲ್ಲ ನನಗಲ್ಲ, ನಿಮಗೆ ಸಲ್ತಕ್ಕಂಥದ್ದು ಆ ರಾಜ್ಯೋತ್ಸವ ಪ್ರಶಸ್ತಿ. ಆ ಕಾರಣಕ್ಕೆ ಈಗ ನಾವೇನು ಎಷ್ಟು ವರ್ಷದಿಂದ ಹೋರಾಟ ಮಾಡ್ತಾ ಬಂದಿದ್ದೀವಿ. ನಮ್ಮದೊಂದು ಸಣ್ಣದೊಂದು ಕೆಲಸ ಅಷ್ಟೇ ಇದು, ದೊಡ್ಡ ಕೆಲಸ ಅಲ್ಲ. ಇಲ್ಲಿ ಲೀಡರ್ಕಿಲ್ಲ ಅಥವಾ ಏನು ದೊಡ್ಡ ಸ್ಥಾನಗನ ಇಲ್ಲೇನಿಲ್ಲ. ಒಟ್ಟು ಸಮಾಜ ಸೇವಕರಾಗಿ ಕೆಲಸ ಮಾಡ್ಬೇಕನ್ನುವಂಥ ಉದ್ದೇಶ ಇಟ್ಕೊಂಡು ಇವತ್ತು ನಾವು ಹೋರಾಟ ಮಾಡ್ತಾ ಬಂದಿದ್ದೀವಿ. ಅದನ್ನ ಹೇಳ್ತಾ ಈಗ ಈಗಿನ ವಿಷಯ ಇವತ್ತಿಂದು ಏನಂದ್ರೆ, ನಿನ್ನೆ ಗೋದಾವರಿ ಕಾರ್ಖಾನೆಯವ್ರು ಬಂದು 114ರ ಬಗ್ಗೆ ಪಾಯಿಂಟ್ ಚರ್ಚೆ ಇತ್ತು ಅವ್ರದ್ದು. ಅವರೆಲ್ಲ ನಿನ್ನೆ ಹೇಳಿದ್ರು, ಬಹುಶಃ ಇನ್ನು 12 ಗಂಟೆಗೆ ನೀವು ಕುಲ್ಲ ಮಾಡಿಬಿಡ್ರಿ ಅಂತೇಳಿವಿ. ಆತ ಕುಲ್ಲ ಮಾಡ್ತತ್ ನಿನ್ನೆ ಹೇಳ್ಯಾರ. ಹಿಂದಿಂದ ಇಟ್ಕೊಂಡಿದ್ದು ಹಿಂದ್ ಕಾರ್ಖಾನೆ ಯಾವ್ದಂದ್ರೆ ಅದು ಶಾಮನೂರ್ ಕಾರ್ಖಾನೆ ಅಂತ ನಾವು ಕರೆದಿವಿ. ಈಗ ಶಾಮನೂರ್ದವ್ರಿಗೆ ಏನು ಹೇಳಿದ್ವಿ ಅಂದ್ರೆ, ಮೊನ್ನೆ 62 ರೂಪಾಯಿದೇನು ಬಾಕಿ ಉಳಿದಿತ್ತು, 1.5 ಕೋಟಿ ಹೊತ್ತಲ್ಲೇ ಲೆಕ್ಕ ಹೇಳಿದ್ರು.
ಇದು ಬೇಕಿದು.
ಆ 21, 22ನೇ ಸಾಲಿಂದು 62 ರೂಪಾಯಿ ಬಾಕಿ ಏನು ಇತ್ತಲ್ಲ, ಅದು ಕಿಲ್ಲರ್ ಆಗಿತ್ತು ಅಂತ ಹೇಳಿದ್ವಿ. ಆದ್ರೆ 1.5 ಕೋಟಿ ಬಾಕಿ ಉಳಿದೈತೆ ಅವ್ರು ರೈತರು ಹೇಳಿದಾಗ. ಇನ್ನು ಬರೋ ಮುಂದೆ 18, 19ನೇ ಸಾಲಿಂದು ಅವ್ರದ್ದು ನಿನ್ನೆ ಹೇಳಿದೆ, ನಿಮಗೆಲ್ಲ ಗೊತ್ತಿರಲಿ. 175, 111, ಅವ್ರದ್ದು 225 ಆಕಿತ್ತು ಅವ್ರದ್ದು, ಯಾವ್ದು ಶಾಮನೂರ್ದವ್ರು 225 ಆಕಿತ್ತು. ಆ ದೃಷ್ಟಿಯಿಂದ ಅದನ್ನೆಲ್ಲ ಖಾಲಿ ಮಾಡಿ ನಾವೆಲ್ಲ ಕೊಟ್ಟಿವಿ ಅಂತ ಹೇಳಿದ್ರು. ಅದನ್ನ ಕೆಳಗಿಟ್ಟು ತೊಗೊಂಬರ್ತೇಳಿ ನಿನ್ನೆ ಹೇಳಿದ್ವಿ. ಈಗ ಅವರೆಲ್ಲ ರೆಡಿ ಆಗ್ಯಾರ. ಅದಕ್ಕೆ ಈಗ ಅವ್ರನ್ನ ಕರ್ನನ್ರಿ ಎಲ್ಲರೂ, ಯಾಕೋ ಅವ್ರನ್ನ ಕರ್ನ್ರಿ. ಈಗ ಇದು ಹಿಂದ್ ಈಗ ಒಂದ್ ಸರಿ ಸರಿ ಅವ್ರು ಹೇಳೋದು ಸರಿ ಐತಿ. ಈಗ ಒಂದು ಈಗ ಇದು ಒಂದು ಕಿರಿಕಿರಿ ಮಾಡಕ್ ಬಂದ್ರೆ.
ಫಿನಿಶಿಂಗ್ ಫಿನಿಶಿಂಗ್ ಮಾಡೋದು ಬಂದ್ ಮಾಡೋದು ಹೆಂಗೆ?
ಹಾ, ಹಲೋ. ಈಗ ನಿನ್ನೆ ಶ್ಯಾಮನವ್ರಿಗೆ ಬರ್ಬೇಕಂತಲೇ ನಾವು ಕರೆ ಕೊಟ್ಟಿವಿ. ಈಗಾಗಲೇ ರೆಡಿ ಇಲ್ಲ, CP ಅವರು ಬಂದಾರೆ. ಹಾ, ಈಗ ಅವ್ರು ಬರ್ತಾರೆ. ಈಗ ಶ್ಯಾಮನವ್ರ ಕಾರ್ಯಕ್ರಮ ಏನು ಇವತ್ತಂದ್ರೆ, ಅದೇನು ಹಿಂದಿನ ಬಾಕಿ ಎಲ್ಲ ಕ್ಲಿಯರ್ ಮಾಡಿ ಅಂತ ಹೇಳಿದ್ವಿ ಮೊನ್ನೆ. ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ರು. ಬಹುಶಃ ಇವತ್ತ ಕುಲ್ಲ ಆಗೈತೆ ಅವ್ರು. ಅವ್ರ ಡೇಟ್ ಮುಗಿತಲ್ಲ, ಒಂದ್ ದಿವಸ ಅಟ್ಟ ಕೊಟ್ಟಿದ್ರು, ಒಂದ್ ದಿವಸ ಅಟ್ಟ ಕೊಟ್ಟಿದ್ದೀವಿ. ಇಂದು ಖಾಲಿ ಆಗೈತಿ. ಆಮೇಲೆ ಆ ಶಾಮನೂರು ಕಾರ್ಖಾನೆ ಕೇಳೋ ಪ್ರಶ್ನೆ ಏನಂದ್ರಿಂದ ಬಹಳ ಮುಖ್ಯವಾಗಿದ್ದು 114 ರೂಪಾಯಿ ನೆನಪಾಯ್ತಿಲ್ರಿ? 114 ರೂಪಾಯಿ ಎಟ್ ಕೊಟ್ರಿ, ಅದು ಎಟ್ ಉಳಿತೈತಿ ಅನ್ನೋದ್ರ ಬಗ್ಗೆ ಅವ್ರ ಜೊತೆ ಚರ್ಚೆ ಮಾಡೋದೈತಿ. ಆಯ್ತು, ಬರ್ಲಿ. ಈಗ ಒಂದು ಈಗ ಆಮೇಲೆ ಇಲ್ಲಿ ಗುಳುಗುಂಟಿ ಅವರು.